ಶ್ರೀ ಭಗವಾನ್ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ವೇದಿಕೆ ಸಿದ್ಧತೆ ಹಾಗೂ ಆಹ್ವಾನ. ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಸೈದಾಪುರ ಕರಿಬೆಟ್ಟ ಹೈವೇ ರಸ್ತೆ ಹತ್ತಿರ ಶ್ರೀ ಭಗವಾನ್ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ವೇದಿಕೆ ಸಿದ್ಧತೆ ತಯಾರಾಗುತ್ತಿದ್ದು, ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಯಾದಗಿರಿ ಜಿಲ್ಲಾಧ್ಯಕ್ಷರು ಟಿಎನ್ ಭೀಮುನಾಯಕ್, ಮರಪ್ಪ ನಾಯಕ್ ಮೊಗದಪುರ, ಸಿದ್ಲಿಂಗಪ್ಪ ನಾಯಕ್ ಬೆಳಗುಂದಿ, ಶರಣಪ್ಪ ನಾಯಕ್ ಕೂಡ್ಲೂರ್, ಬಸವರಾಜ್ ಜಡ್, ಡಿಪಿ ಕಾಣೇಕಲ್, ರವೀಂದ್ರ ನಾಯಕ್ ಕುಡ್ಲರ್, ಪೋಳಪ್ಪ ನಾಯಕ್ ನೀಲಹಳ್ಳಿ, ಭೀಮಪ್ಪ ಹೊಸ್ಮನಿ ಕೂಡ್ಲೂರ್, ಬಸವರಾಜ್ ನಾಯಕ್ ಸೈದಾಪುರ್, ಚಂದ್ರಶೇಖರ್ ಕರ್ನಾಗಿ, ಅರುಣ್ ನಾಯಕ್ ಗೌಡಗೇರಿ ಹಾಗೂ ವಾಲ್ಮೀಕಿ ಅಭಿಮಾನಿಗಳು ಉಪಸ್ಥಿತರಿದ್ದರು.
ನಾಳೆ ನಡೆಯುವ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಅನಾವರಣ ಕಾರ್ಯಕ್ರಮವು ನಾಳೆ ದಿನ ಸೈದಾಪುರ್ ಕರಿಬೆಟ್ಟ ಕ್ರಾಸಿನಲ್ಲಿ ರಾಜ್ಯ ಹೆದ್ದಾರಿಗೆ ಹೊಂದಿಕೊಂಡಿರ್ತಕ್ಕಂಥ ರಸ್ತೆಯಲ್ಲಿ ಭಗವಾನ್ ಮಹರ್ಷಿಯವರ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು, ಸಣ್ಣ ಕೈಗಾರಿಕೆ ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪಗೌಡ ದರ್ಶನಾಪುರ ಅವರು ಹಾಗೂ ನಮ್ಮ ಸಮಾಜದ ಗುರುಗಳಾಗಿರ್ತಕ್ಕಂಥ ಪ್ರಸನ್ನಾನಂದ ಸ್ವಾಮಿಗಳು ಹಾಗೂ ಇನ್ನುಳಿದ ಎಲ್ಲ ರಾಜಕೀಯ ಮುಖಂಡರುಗಳು, ಸ್ಥಳೀಯ ಶಾಸಕರುಗಳು, ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಟ್ಟಿರ್ತಕ್ಕಂಥ ಶರಣಗೌಡ ಕಂದಕೂರವರು, ಇನ್ನೂ ಅನೇಕ ಮುಖಂಡರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆದ ಕಾರಣ ಸಮಾಜದ ಎಲ್ಲ ವ್ಯಕ್ತಿಗಳು ತಾವು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಒಂದು ಪ್ರೋತ್ಸಾಹ ನೀಡಬೇಕೆಂದು ತಮ್ಮಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಯಾದಗಿರಿ ಜಿಲ್ಲೆಯ ಅಧ್ಯಕ್ಷ ಗೌಡಪ್ಪಗೌಡನಾದ ನಾನು ತಮ್ಮಲ್ಲಿ ವಿನಂತಿಸುತ್ತೇನೆ.
ಈ ಸಂದರ್ಭದಲ್ಲಿ ಯಾದಗಿರಿ ಜಿಲ್ಲಾ ಅಧ್ಯಕ್ಷರು ಶ್ರೀ ಗೌಡಪ್ಪ ಗೌಡ ಆಳದಾಲ್ ಅವರು ಮಾನ್ಯ ಎಲ್ಲ ಶ್ರೀ ಭಗವಾನ್ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು. ಅರುಣ್ ಜೇಗರ್, C9 Kannada, Gurmitkal.